ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡಿರಿ. ನಾನು ಕೂಡ ಆರಾಮಿದ್ದೀನಿ ಫ್ರೆಂಡ್ಸ. ಬನ್ನಿ, ಇವತ್ತಿನ ಲಾಗು ನೀವು ಏನು ನೋಡಿ ಕ್ಲಿಕ್ ಮಾಡಿದ್ದೀರಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ತಮ್ಮನೇಲಿ ನೋಡಿದ ಕೂಡಲೇ ನೀವು ಕ್ಲಿಕ್ ಮಾಡಿರ್ತೀರ. ಹಾಗೆ ಕ್ಲಿಕ್ ಮಾಡಿ ಈ ವಿಡಿಯೋನ ಎಂಡ್ವರೆಗೆ ನೋಡದೆ ಹೋಗಬೇಡ್ರಿ. ಅಂದ್ರೆ ಇದ್ರೊಳಗೆ ಒಂದು ಇಂಪಾರ್ಟೆಂಟ್ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಬ್ಬರಿಗೂ, ಗರ್ಭಿಣಿ ಮಹಿಳೆಯರಿಗಾಗಿರ್ಬೋದು, ಎದೆ ಹಾಲು ಉಣಿಸೋ ತಾಯಂದ್ರಿಗಾಗಿರ್ಬೋದು, ಸಣ್ಣ ಮಕ್ಕಳಿಗಾಗಿರ್ಬೋದು, ಸಣ್ಣ ಮಕ್ಳು ಹಿಡ್ಕೊಂಡು ವಯಸ್ಸಾದವ್ರ ತನಕ ಇದು ತುಂಬಾ ಯೂಸ್ ಆಗುವಂಥ ವಿಡಿಯೋ ಅದ ರೀ ಫ್ರೆಂಡ್ಸ. ಪ್ಲೀಸ್ ಕೊನೆವರೆಗೂ ಸ್ಕಿಪ್ ಮಾಡ್ದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ಲಕತ್ತ ಅನ್ನೋದು ಕೂಡ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಫ್ರೆಂಡ್ಸ್. ಇವತ್ತು ಒಂದು ಹತ್ತರಿಕಿ ಪಲ್ಯ ಅಂದ್ರೆ ನಮ್ಮ ತೋಟದಿಂದ ನಿನ್ನೆ ತಾನೇ ಊರಿಂದ ಬಂದೇವ್ರು. ಪುಣಾಕ್ ಬರೋ ವಿಡಿಯೋನು ಮಾಡ್ಕೊಳಕ್ಕಾಗಲಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಮೊಬೈಲ್ ಸ್ಟೋರೇಜ್ ಇತ್ತು, ಮೊದಲಿರೋ ವಿಡಿಯೋಗಳೇ ನನಗೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅದ್ರ ಸಲುವಾಗಿ ಬರೋ ಟೈಮ್ದಾಗ ನನಗೆ ಗಡಬಡ ಬೇರೆ ಇತ್ತು ಕೆಲಸ ಸ್ವಲ್ಪ ಅದರ ಮಧ್ಯದೊಳಗೆ. ಹಾಗೆ ನನ್ನ ವಿಡಿಯೋ ಸ್ಟೋರೇಜ್ ಕೂಡ ಕಮ್ಮಿ, ಮೊಬೈಲ್ ಸ್ಟೋರೇಜ್ ಕೂಡ ಜಾಸ್ತಿ ಆಗಿತ್ತು. ಅದ್ರ ಸಲುವಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ. ರಿಟರ್ನ್ ಪುಣಾಕ್ ಬಂದ ಕೂಡಲೇ ಈಗ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನಾವು ಬರುವಾಗ ನಮ್ಮ ತೋಟದಲ್ಲಿ ಬೆಳೆದಿರುವ ಹತ್ತರಿಕಿ ಪಲ್ಯ ತೊಗೊಂಡು ಬಂದೀನಿ ರೀ. ಆ ಹತ್ತರಿಕಿ ಪಲ್ಯನ ಈಗ ಸಾಫ್ ಮಾಡಿ, ಅಂದರೆ ಸ್ವಚ್ಛ ಅದ್ರೊಳಗಿಂದೆಲ್ಲ ಕಡ್ಡಿ ಕಸರು ತೆಗೆದು ಸೋಸ್ಬೇಕಂತ ವಿಚಾರ ಮೈಂಡ್ ಒಳಗೆ ಬತ್ರಿ. ಅದ್ರ ಸಲ ವಿಚಾರ ಅಂತಲೇ ಅಲ್ರಿ, ಅದು ಸೋಸ್ಬೇಕಂತ ಅಂದ್ಕೊಂಡಿದ್ದೆ. ಆದರೆ ವಿಡಿಯೋ ಮಾಡೋ ವಿಚಾರ ನನ್ನ ತಲೆ ಒಳಗೆ ಬತ್ರಿ ಫ್ರೆಂಡ್ಸ್. ಯಾಕಂದ್ರೆ ಇದು ತುಂಬಾ ಯೂಸ್ ಅದ, ಯಾಕೆ ಮಾಡಬಾರ್ದು, ಇದರಿಂದ ಸಾಕಷ್ಟು ಜನರಿಗೆ ಯೂಸ್ ಆಗುತ್ತೆ. ನನಗೆ ಗೊತ್ತಿರೋ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನೋ ಉದ್ದೇಶಕ್ಕಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಇದು ನನಗೂ ಕೂಡ ಅನುಭವದ ಮಾತೆ ಅನ್ಬೋದು ನೋಡ್ರಿ. ಯಾಕಂದ್ರೆ ನಾನು ಫಸ್ಟ್ ಡೆಲಿವರಿ ಟೈಮ್ದಾಗ ಹತ್ತರಿಕಿ ಪಲ್ಯ ಅಂದರೆ ನನಗೆ ಎದೆ ಹಾಲು ಕಮ್ಮಿ ಇದ್ದು ರೀ ಫ್ರೆಂಡ್ಸ. ಎದೆ ಹಾಲು ಕಮ್ಮಿ ಇರೋ ಕಾರಣ ನನಗೆ ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಹತ್ತರಿಕಿ ಪಲ್ಯ ತಿನ್ನು ಎದೆ ಹಾಲು ಬರ್ತಾವ, ದಿನ ಹತ್ತರಿಕಿ ಪಲ್ಯ ತಿನ್ನು ಎದೆ ಹಾಲು ಬರ್ತಾವ ಅಂತೇಳಿ. ಆದ್ರೆ ನಾನು ಅಷ್ಟು ತಿಂತಿರ್ಲಿಲ್ಲ. ಅದೇನೋ ಅಂತಾರಲ್ರಿ, ಟ್ರೈನ್ ಹೋದ ಕೂಡಲೇ ಟಿಕೆಟ್ ತೆಗೆದ್ರ ಅನ್ನೋ ಹಾಗೆ. ಹಾಗೆ ಇನ್ನೊಂದು ಅಂತಾರೆ ನಮ್ಮ ಉತ್ತರ ಕರ್ನಾಟಕದ ಭಾಷೆ ಒಳಗೆ, ಕುರುಬನಿಗೆ ಕುರಿ ಕಳೆದಗಳನ್ನೇ ಮೊಳ ತಿಳಿತು ಅಂಥೇಳಿ. ದಯವಿಟ್ಟು ಯಾರಾದರೂ ಕುರುಬರಂತೆ ಅಂದರೆ ನೋಡ್ತಿದ್ರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಭಾಷೆದೊಳಗೆ ಆಡೋ ಭಾಷೆಯಲ್ಲಿ ಈ ರೀತಿ ಏನಾದರೂ ಒಂದು ಮಾಡಿದ್ವಿ ಅಂದ್ರೆ ಈ ರೀತಿ ಪದನ ಬಳಕೆ ಮಾಡೋದು ಸಹಜ. ಅದ್ರ ಸಲುವಾಗಿ ನಾನು ಕೂಡ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಕುರಿ ಕಳೆದಗಳನ್ನೇ ಕುರುಬರಿಗೆ ಮೊಳ ತಿಳಿತಾ ಎಂದಾಗಿರಿ. ಯಾಕಂದ್ರೆ ಆ ಟೈಮಲ್ಲಿ ನಾನು ಅಷ್ಟು ಅದ್ರ ಬಗ್ಗೆ ವಿಚಾರ ಮಾಡಲಿಲ್ಲ ರೀ ಫ್ರೆಂಡ್ಸ. ಆದರೂ ಮಾಡಿದ್ದೆ ನಾನು ಕೂಡ, ನನಗೂ ಕೂಡ ಅದರಿಂದ ರಿಸಲ್ಟ್ ಕೂಡ ಸಿಕ್ಕಿದೆ. ಯಾಕಂದ್ರೆ ನನಗೆ ಫಸ್ಟ್ ಡೆಲಿವರಿ ಆದಾಗ ನನ್ನ ಏಜು 17 ಇಯರ್ಸ್, ಅಂದರೆ 17 ವರ್ಷದವಳಿದ್ದಾಗೆ ನಾನು ಮೊದಲನೇ ಮಗುವಿಗೆ ಜನ್ಮ ಕೊಟ್ಟಿದ್ದೆ ರೀ ಫ್ರೆಂಡ್ಸ. ಅಂದ್ರೆ ಆ ಟೈಮ್ದಾಗ ಏನೋ ಒಂದು ಬೇರೆಯವ್ರ ಮಾತು ಕೇಳೋಂಗಿರಲ್ಲ ರೀ. ನಮ್ಮ ಮೈಂಡ್ನಾಗ ಏನು ಬರುತ್ತದೆ ಅದನ್ನೇ ನಾವು ವಿಚಾರ ಮಾಡುವಂಥ ಏಜ್ನೊಳಗೆ ನಾನು ಫಸ್ಟ್ ಡೆಲಿವರಿನ ಆಯ್ತು ರೀ ಫ್ರೆಂಡ್ಸ್. ಆ ಟೈಮ್ದಾಗ ನನ್ಗೆ ಹಾಲು ಕೂಡ ಕಮ್ಮಿ ಇತ್ತು. ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಇಲ್ಲ ಹತ್ರಿಕೆ ಪಲ್ಯ ತಿನ್ನಂತೆ. ಹಾಗೆ ತೋಟದಿಂದ ಕೂಡ ತಂದು ಕೊಡ್ತಿದ್ರು. ಪ್ರತಿದಿನ ತಿಂತಿದ್ದೆ ರೀ. ತಿಂದು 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 ಕೂಡ ನನಗೊಂದು ಸ್ವಲ್ಪ ಹಾಲು ಬರೋಕೆ ಅನಿಸ್ಲಕತ್ತು, ಇದರಿಂದ ಯೂಸ್ ಅದ ಅಂತ ಒಂದಿಷ್ಟು ಸ್ವಲ್ಪ ದಿನ, ಒಂದು ಕಮ್ಮಿ ಅಂದ್ರೆ ಒಂದು ತಿಂಗಳೇ ತಿಂದಿರ್ಬೋದು ರೀ ನಾನು. ಅದರಿಂದ ನನಗೆ ರಿಸಲ್ಟ್ ಕೂಡ ಸಿಕ್ಕಿದೆ ರೀ. ಹಾಗೆ ಮಕ್ಕಳಿಗಾದ್ರೂ ಭೀ ಮಕ್ಳಿಗೆ ತಿನ್ಲಾಕ ಕೊಡಬೇಕು. ಈಗಿನ ಮಕ್ಕಳು ನೋಡ್ರಿ, ಏನಾದರೂ ಒಂದು ರೀತಿ ಹಸಿರು ಪಲ್ಯ ತಿನ್ನಂದ್ರೆ, ಕಾಯಿಪಲ್ಯ ತಿನ್ನು ಅಂದ್ರೆ ತಿನ್ನಂಗಿಲ್ಲ ಫ್ರೆಂಡ್ಸ್. ಅದೇ ಹೊರಗಿಂದು ಪಿಜ್ಜಾ, ಬರ್ಗರು, ಪಾನಿಪುರಿ, ಗೋಬಿ ಮಂಚೂರಿ ಈ ರೀತಿ ತಿನ್ನು ಅಂದ್ರೆ ಜಲ್ದಿ ಅಟ್ರ್ಯಾಕ್ಟ್ ಆಗಿರ್ತಾರೆ. ಹಾಂ, ಕೊಟ್ಬಿಡು ನನಗೆ, ತಿಂತಿರ್ತೀವಿ ಅಂತ ತಿಂತೀವಿ ಅಂತಾರೆ. ಆದ್ರೆ ಈ ರೀತಿ ಗ್ರೀನ್ ವೆಜಿಟೇಬಲ್ಸ ತಿನ್ನಕ್ಕೆ ಇಷ್ಟಪಡಂಗಿಲ್ಲ ರೀ. ಎಷ್ಟು ಗ್ರೀನ್ ವೆಜಿಟೇಬಲ್ಸ್ ನಾವು ತಿಂತೀವಿ ಅಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೇದದ ರೀ ಫ್ರೆಂಡ್ಸ್. ಇದು ಎಲ್ರಿಗೂ ಕೂಡ ಗೊತ್ತಿರೋ ವಿಷಯನೇ. ಆದ್ರೆ ನಾ ಮಾಡಿರೋ ತಪ್ಪನ್ನು ನೀವು ಖಂಡಿತವಾಗ್ಲೂ ಮಾಡಬೇಡಿ ಅನ್ನೋ ಉದ್ದೇಶಕ್ಕಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನಗೆ ಒಂದೇ ಒಂದು ತಿಂಗಳು ಹತ್ತರಕಿ ಪಲ್ಯ ತಿಂತಾಯಿದ್ದೆ. ನನಗೆ ಆ ಟೈಮ್ದಲ್ಲಿ ಹಾಲು ಕರೆಕ್ಟ್ ಬರ್ತಾಯಿತ್ತು. ನೆಕ್ಸ್ಟ್ ಡೆಲಿವರಿ ಕೂಡ ನಾನು ಅದನ್ನು ಅಪ್ ಮಾಡ್ಕೊಲಿಲ್ಲ ರೀ, ಅಂದರೆ ಯೂಸ್ ಮಾಡ್ಕೊಲಿಲ್ಲ. ಆದರೆ ಇದನ್ನು ಮಾತ್ರ ಖಂಡಿತವಾಗ್ಲೂ ನೀವು ಯೂಸ್ ಮಾಡಿ, ಬೇಕಿದ್ದರೆ ನೀವು ಟ್ರೈ ಮಾಡಿ ನೋಡಿ, ಕಮೆಂಟ್ ಹಾಕಿ ನನಗೆ ನೆಕ್ಸ್ಟು. ಯಾಕಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಿ ಅಂದರೆ ನನ್ನ ಸಬ್ಸ್ಕ್ರಿಪ್ಷನ್ದೊಳಗೆ ನನ್ನ ಚಾನಲ್ ಇರುತ್ತೆ, ಮತ್ತು ನನ್ನ ವಿಡಿಯೋನ ಸರ್ಚ್ ಮಾಡಿ ಬೇಕಿದ್ರೆ ನೀವು ರೀ ಕಮೆಂಟ್ ಹಾಕಿರಿ. ಕಂಟಿನ್ಯೂವಸ್ ಆಗಿ ಒಂದು ದಿನಕ್ಕೆ ತಿಂದ್ರಂತೂ ಯಾವುದೇ ಫಲ ಸಿಗಂಗಿಲ್ಲ ರೀ. ಅದು ಹನಿ ಹನಿ ಕುಡಿದ್ರೇ ಹಳ್ಳ, ತೆನೆ ತೆನೆ ಕುಡಿದ್ರೇ ರಾಶಿ ಅನ್ನೋ ಹಾಗೆ ಒಂದು ಸ್ವಲ್ಪ ಸ್ವಲ್ಪನೇ ಅಂದರೆ ಪ್ರತಿದಿನ ತಿನ್ನೋದ್ರಿಂದ ಅದರೊಳಗಿಂದ ವಿಟಮಿನ್ಸ್ ನಮ್ಮ ದೇಹಕ್ಕೆ ಹೋಗ್ತಾವೆ ರೀ. ಹಾಗೆ ನಮ್ಮ ಮಕ್ಕಳಿಗೆ ಕೂಡ ಅದರಿಂದ ಹೆಲ್ತಿಗೆ ಒಳ್ಳೇದದ ಅಂಥೇಳಿ ವಿಡಿಯೋ ಮಾಡಿದ್ರೈತೆ ಅಂತೇಳಿ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಹತ್ರಿಕೆ ಪಲ್ಯದೊಳಗೆ ಏನೇನು ವಿಟಮಿನ್ಸ್ ಅದಾವ, ಅದು ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಈಗ ಹೊರಗಡೆ ಹೋಗಿ ನಾನು ಒಂದಿಷ್ಟು ಅದು ಹತ್ರಿಕಿನ ಸ್ವಚ್ಛ ಮಾಡಿರ್ತೀನಿ. ಆ ಟೈಮ್ದಾಗ ನಿಮ್ಗೆ ಹೊರಗಡೆನೇ ನನ್ಗೆ ಡೈರೆಕ್ಟ್ ವಾಯ್ಸ್ ಕೊಟ್ಟು ಮಾಡ್ಬೇಕಂತ ಅಂದ್ಕೊಂಡೆ ರೀ. ಸ್ವಲ್ಪ ಹೊರಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಭಾಳ ಇದೆ, ಅಂದರೆ ಗಾಡಿ ಪೀಡಿ ತಿರುಗಾಡೋದಾಗಲಿ ವಾಯ್ಸ್ ಕರೆಕ್ಟ್ ಕೇಳ್ಸಂಗಿಲ್ಲ ಅಂಥೇಳಿ ಇಲ್ಲಿ ರೂಮ್ನೊಳಗೆ ನಾನು ಡೈರೆಕ್ಟ್ ವಾಯ್ಸ್ ಕೊಟ್ಟು ನಂತರ ಹೋಗಿ ಅಲ್ಲಿ ವಿಡಿಯೋ ಮಾಡ್ತೀನಿ ರೀ ಫ್ರೆಂಡ್ಸ್. ನೋಡಿರಿ, ಹತ್ರಿಕಿ ಪಲ್ಯ ಯಾರಾದರೂ ತಿಂದಿದ್ರೆ ಕಮೆಂಟ್ ಹಾಕಿ. ನಮ್ಮ ಉತ್ತರ ಕರ್ನಾಟಕದ ಕಡೆಗಂತ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಹತ್ರಿಕಿ ಪಲ್ಯ ತಿಂದೇ ತಿಂತಿರ್ತಾರೆ. ಯಾಕಂದ್ರೆ ಅದು ಯಾವುದೇ ಬೀಜ ಇಲ್ಲಾರ್ದೆ ಬೆಳೆಯುವಂಥ ಒಂದು ಹೆಲ್ದಿ ಆರೋಗ್ಯಕರವಾದ ಸೊಪ್ಪು ಅನ್ಬೋದು ನೋಡಿರಿ. ಈಗ ಹೋಗಿ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಸ್ಕಿಪ್ ಮಾಡದೆ ನೋಡಿರಿ, ಅದರೊಳಗಿನ ಏನೇನು ವಿಟಮಿನ್ಸ್ ಅದಾವ ಅಂತ ಹೇಳ್ತೀನಿ. ಈಗ ನೋಡಿ ಫ್ರೆಂಡ್ಸ, ಹೊರಗಡೆ ಬಂದು ಕೂತು ನಾನೀಗ ಇದು ಏನು ಹತ್ರಕ್ಕೆ ತೊಗೊಂಡು ಬಂದಿವಲ್ರಿ, ಕ್ಯಾರಿ ಬ್ಯಾಗ್ದೊಳಗೆ ಪ್ಯಾಕಿಂಗ್ ಮಾಡ್ಕೊಂಡು ಬಂದೀವಿ ಫ್ರೆಂಡ್ಸ. ಇದು ಕವರ್ ನೋಡಿ ಗಾಬರಿ ಆಗ್ಬೋದು ನೀವು, ಆದರೆ ಗಾಬರಿ ಆಗೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಅದ್ರೊಳಗೆ ಬರುವಾಗ ಅರ್ಜೆಂಟಲ್ಲಿ ತೊಗೊಂಡು ಬಂದಿರೋ ಕಾರಣ ಅದ್ರೊಳಗೆ ಜಾಸ್ತಿ ಸ್ವಲ್ಪ ಕಸನೇ ಹೊಣ್ತಾ ಇದ್ದಾರೆ ಫ್ರೆಂಡ್ಸ. ನನಗೂ ಕೂಡ ಅದು ಕ್ಯಾರಿ ಬ್ಯಾಗ್ ಹಾಕಿ ಬಿಚ್ಚಿ ನೋಡಿದ ಕೂಡಲೇ ಆಶ್ಚರ್ಯ ಅನ್ನಿಸ್ಬಿಡ್ತು. ಅರ್ಧಕ್ಕಿಂತ ಹೆಚ್ಚು ಅದರೊಳಗಿಂದ ಕಡ್ಡಿ ಕಸರಾಗಿರ್ಬೋದು, ಹಾಗೆ ಒಂದು ಸ್ವಲ್ಪ ಹಾಳಾಗಿರೋ ಹತ್ತಿರಕ್ಕೆ ಐತ್ರಿ. ಅದ್ರ ಸಲುವಾಗಿ ಹೊರಗಡೆನೇ ಬಂದು ಕೂತು ನಾನು ನೋಡಿದ್ರೆ ಸಾಕಷ್ಟು ವಿಡಿಯೋದಾಗ ನಾ ಏನಾದರೂ ಕಾಯಿಪಲ್ಯನ ಸ್ವಚ್ಛ ಮಾಡಿ ಇಟ್ಕೋಬೇಕು, ಇನ್ನು ಯಾವುದೇ ಕೆಲಸ ಮಾಡಬೇಕಾದ್ರೆ ನಾನು ಹೊರಗಡೆ ಟೆರೆಸ್ ಮೇಲೇ ಬಂದು ಕೂತ್ಕೊಂಡು ಮಾಡೋದು. ಅದು ನನಗೆ ಸ್ಪೇಸಿಯಸ್ ಜಾಗ ಅನ್ಬೋದು. ಯಾಕಂದ್ರೆ ಸ್ವಲ್ಪ ಅಲ್ಲಿ ನನ್ಗೆ ರಿಲೀಫ್ ಅನಿಸ್ಬಿಡುತ್ತೆ ಹೊರಗಡೆ ಕುಂತು. ಒಳಗಡೆ ಕುಂತು ಮಾಡೋದಕ್ಕಿಂತ ನನ್ಗೆ ಹೊರಗಡೆನೆ ಕುಂತು ಈ ರೀತಿ ಸ್ವಲ್ಪ ಹೊರಗಿನ ವಾತಾವರಣ ಅಂದರೆ ಇಷ್ಟ ಆಗ್ತದೆ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಕೂಡ ಇಲ್ಲಿ ಹೊರಗಡೆ ಬಂದು ವಿಡಿಯೋನ ಮಾಡ್ಕೋತಾ ಇದ್ದೀನಿ. ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಎಷ್ಟು ಮಸ್ತ್ ಅದ ನೋಡ್ರಿ ಹತ್ತರಕಿ ಪಲ್ಯ. ಈಗಂತೂ ತುಂಬಾ ಕಮ್ಮಿ ಆಗ್ತಾ ಇದೆ, ಸಿಗ್ತಾ ಇಲ್ಲ ತೋಟದೊಳಗೆ. ಮೊದಲು ಸಿಗುವಷ್ಟು ಈಗ ಸಿಗ್ತಾ ಇಲ್ಲ. ಯಾಕಂದರೆ ಯಾರಾದರೂ ಆರ್ಗ್ಯಾನಿಕ್ ಅಂದರೆ ಆರ್ಗ್ಯಾನಿಕ್ ಗೊಬ್ಬರ ಯೂಸ್ ಮಾಡ್ತಾಯಿದ್ರೆ ಅಷ್ಟೇ ಎಲ್ಲ ಪ್ರತಿಯೊಬ್ಬರ ತೋಟದಲ್ಲಿ ಕಾಣಿಸ್ತಾ ಇರ್ಬೋದು. ಆದರೆ ಈಗ ಆ ರೀತಿ ಆರ್ಗ್ಯಾನಿಕ್ ಗೊಬ್ಬರ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು ಯಾರೂ ಹಾಕಂಗಿಲ್ಲ ರೀ ಫ್ರೆಂಡ್ಸ. ಎಲ್ಲರೂ ಕೆಮಿಕಲ್ಸ್ ಯೂಸ್ ಮಾಡ್ತಾ ಇರೋದ್ರಿಂದ ಒಂದು ಕಸ ತೆಗಿಬೇಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಭಾಷೆದೊಳಗೆ ಸದಿ ತೆಗಿಯೋದೇನಂತಾರಲ್ರಿ, ಸದಿ ತೆಗಿಯೋದು 70% ಈಗ ಎಣ್ಣೆನ ಹೊಡೆದು ಬಿಡ್ತಾಯಿದ್ರು. ಅಂದರೆ ಸ್ಪ್ರೇ ಮಾಡಿಬಿಟ್ರು ಅಂದ್ರೆ ಅದು ಕಸ ಎಲ್ಲ ಅಲ್ಲೇ ಸುಟ್ಟು ಹೋಗ್ಬಿಡುತ್ತೆ ಅನ್ನೋ ಉದ್ದೇಶಕ್ಕಾಗಿ ಯಾರೂ ಕೂಡ ಈಗ ಸದಿ ತೆಗ್ಸೋದು ಕೂಡ ಕಮ್ಮಿ ಆಗಿದೆ ರೀ. ಹತ್ತರಕಿ ಪಲ್ಯ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನು ಉಪಯೋಗ ಅದಾವ ಅನ್ನೋದನ್ನು ಕೂಡ ನನಗೆ ಗೊತ್ತಿರೋ ಮಟ್ಟಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ವಿಟಾಮಿನ್ ಸಿ ಹಾಗೆ ವಿಟಾಮಿನ್ ಎ, ಕಣ್ಣಿನ ಕೊರತೆ ಆಗಿರ್ಬೋದು, ಹಾಗೆ ನಮ್ಮ ದೇಹಕ್ಕೆ ಕಬ್ಬಿಣಾಂಶ ಆಗಿರ್ಬೋದು, ಹಾಗೆ ನಮ್ಮ ತ್ವಚೆ ಅಂದರೆ ನಮ್ಮ ಚರ್ಮಕ್ಕೆ ಹೊಳಪನ್ನು ನೀಡೋದಾಗಿರ್ಬೋದು, ಹಾಗೆ ನಮ್ಮ ಕಿಡ್ನಿ ಸ್ಟೋನ್ ಇದ್ದರೆ ಕಿಡ್ನಿ ಸ್ಟೋನ್ವ್ರಿಗಂತೂ ತುಂಬಾ ಅನುಕೂಲವಾಗ್ತದೆ ರೀ. ಹಾಗೆ ಒಂದು ನಮ್ಮ ಜೀರ್ಣಕ್ರಿಯೆ ಕೂಡ ಚೆನ್ನಾಗಿ ಮಾಡ್ತದೆ. ಇದನ್ನು ನಾವು ಯಾವ ರೀತಿ ಯೂಸ್ ಮಾಡಬೇಕು ಹತ್ತರಕಿ ಪಲ್ಯ ಅಂದ್ರೆ ಸಾಕಷ್ಟು ಜನಕ್ಕೆ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಹೇಳೋದೇ ಬೇಡ ಇದು ಹತ್ತರಕಿ ಪಲ್ಯ ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋದನ್ನಂದ್ರೆ. ಹಸಿ ತರಕಾರಿ ನಾವು ಎಷ್ಟು ತಿಂತೀವೋ ಅಷ್ಟೇ ನಮ್ಮ ಆರೋಗ್ಯಕ್ಕೆ ಒಳ್ಳೇದಾದ್ರೆ ಫ್ರೆಂಡ್ಸ. ನಮ್ಮ ಹಿರಿಯರ ಹಿಂದೆ ನಾವು ಕೂಡ ತಿಂದಿದ್ದೀವಿ ರೀ ಹೊಲದಲ್ಲಿ ಕೆಲಸ ಮಾಡೋ ಟೈಮ್ದಾಗ. ಅಲ್ಲೇ ಊಟಕ್ಕೆ ಕೂತಾಗ ಅದನ್ನು ಕಿತ್ಕೊಂಡು ಬಂದು ತೊಳೆಯೋದು ಬೇಡ, ಏನೂ ಬೇಡ, ಡೈರೆಕ್ಟಾಗಿ ಸೇವಿಸ್ತಾ ಇದ್ವಿ. ಆದರೆ ಈಗ ಅದನ್ನು ತೊಳಿಬೇಕು, ಮಣ್ಣು ಇರ್ತೈತಿ, ಆ ರೀತಿ ನಾವು ಮಾಡಬೇಕು ಖರೆ. ಆದ್ರೆ ಆಗಿನಷ್ಟು ನೈಸರ್ಗಿಕವಾಗಿ ಸ್ವಾಭಾವಿಕವಾಗಿ ಬೆಳೆಯುವಂಥದ್ದಲ್ಲ. ಎಲ್ಲಾದರೂ ಸ್ವಲ್ಪ ಇಲ್ಲ ಸ್ವಲ್ಪ ಅದಕ್ಕೆ ಕೆಮಿಕಲ್ಸ್ ಸ್ಪ್ರೇ ಆಗಿರ್ತದೆ. ಆ ಉದ್ದೇಶಕ್ಕಾಗಿ ನಾವು ತೊಳೆದು ತಿನ್ನೋದೇ ಒಳ್ಳೇದು ರೀ ಫ್ರೆಂಡ್ಸ್. ಆದರೆ ಹಿಂದಿನ ಕಾಲದಲ್ಲೆಲ್ಲ ಯಾವುದೇ ರೀತಿ ಕೆಮಿಕಲ್ಸ್ನ ಯೂಸ್ ಮಾಡ್ತಾ ಇರಲಿಲ್ಲ. ಅವರು ಡೈರೆಕ್ಟಾಗಿ ಎಲ್ಲಿ ಹೊಲದಲ್ಲಿ ಕೆಲಸ ಮಾಡಿ ಊಟಕ್ಕೆ ಕುಂದಿರ್ತಾಯಿದ್ರು ಅಲ್ಲೇ ಕೂತು ಡೈರೆಕ್ಟ್ ಅದನ್ನು ಸೇವಿಸ್ತಾಯಿದ್ರು. ಹಾಗೆ ಇದು ನೋಡ್ರಿ, ಒಂದು ಕೊಸಂಬರಿ ಟೈಪ್ ಮಾಡ್ಕೋಬೋದು ನಾವು. ಮುಲ್ಲಂಗಿ ತಪ್ಪಲದಿಂದ ಏನು ಕೊಸಂಬರಿ ಮಾಡ್ಕೋತೀವಲ್ರಿ, ಅದೇ ಸೇಮು ನಾವು ಸಣ್ಣಗೆ ಕಟ್ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಖಾರ, ಉಪ್ಪು, ಎಣ್ಣೆ, ಶೇಂಗಾ ಪುಡಿ ಅದೆಲ್ಲ ಸೇರಿಸಿ ಅದನ್ನು ಮಾಡಿದ್ರು ಕೂಡ ಅದನ್ನು ರೊಟ್ಟಿ ಜೊತೆ ಆಗಿರ್ಬೋದು, ಚಪಾತಿ ಜೊತೆ ಆಗಿರ್ಬೋದು, ಅನ್ನ ಜೊತೆ ಆಗಿರ್ಬೋದು, ಕೊಸಂಬರಿ ಟೈಪ ಯೂಸ್ ಮಾಡ್ಕೋಬೋದು ರೀ ಫ್ರೆಂಡ್ಸ. ಇಲ್ಲಾಂದ್ರೆ ಮಕ್ಕಳು ಆ ರೀತಿಯೂ ಇಷ್ಟಪಡಲಿಲ್ಲ ಅನ್ನೋ ಹಾಗಿದ್ರೆ ನೀವು ಬೇಳೆ ಒಳಗಂದ್ರೆ ತೊಗರಿ ಬೇಳೆ ಆಗಿರ್ಬೋದು, ಇವು ಮೊಸರು ಬೇಳೆ ಆಗಿರ್ಬೋದು, ಅಥವಾ ಹೆಸರು ಬೇಳೆ ಆಗಿರ್ಬೋದು, ಇದರಲ್ಲಿ ಕೂಡ ನಾವು ಮೆಂತ್ಯ ಪಲ್ಯ, ಸಬ್ಸಿ ಪಲ್ಯನ ಯಾವ ರೀತಿ ಯೂಸ್ ಮಾಡ್ತೀವೋ ಅದೇ ರೀತಿ ಸೇಮ್ ಇದನ್ನು ಕೂಡ ಕಟ್ ಮಾಡಿ ಬೇಳೆ ಒಳಗೆ ಹಾಕಿ ಬೇಯಿಸಿ ಇದನ್ನು ಕೂಡ ಮಕ್ಕಳಿಗೆ ಕೊಡ್ಬೋದು ನೋಡ್ರಿ. ಇಷ್ಟು ನನಗೆ ಗೊತ್ತಿರೋಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಮುಂದಿನ ವಿಡಿಯೋದೊಳಗೆ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ. ಧನ್ಯವಾದಗಳು.